ಪಾಕ್ ಒಳಗೆ ಭಯಾನಕ ದಾಳಿ, ಎಂಟುನೂರು ಕೆಜಿ ಸ್ಫೋಟಕಕ್ಕೆ ಪಾಕ್ ಸೇನೆ ಧ್ವಂಸ, ಪ್ರತಿದಾಳಿ ಮಾಡುತ್ತಾ ಉಗ್ರ ಪೋಷಕ ದೇಶ. ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತಿನ ಉಗ್ರರ ಬ್ರೀಡಿಂಗ್ ಸೆಂಟರ್ ತರ ತಯಾರಾಗ್ತಿರೋ Pakistan ದಲ್ಲಿ ಭಯಾನಕ ದಾಳಿ ನಡೆದಿದ್ದು ಕನಿಷ್ಠ ಹದಿಮೂರು ಪಾಕ್ ಸೈನಿಕರು ಮೃತಪಟ್ಟಿದ್ದಾರೆ. ಈ ದಾಳಿಯ ತೀವ್ರತೆಗೆ ಅಕ್ಕಪಕ್ಕದ ಮನೆಗಳೆಲ್ಲ ಧ್ವಂಸವಾಗಿದ್ದು ಭರ್ತಿ ಎಂಟುನೂರು ಕೆಜಿ ತೂಕದ ಸ್ಫೋಟಕ ಅಂದ್ರೆ ಹೆಚ್ಚು ಕಮ್ಮಿ ನಮ್ಮ ಅಗ್ನಿ ಒನ್ ಮಿಸೈಲ್ ಹೊತ್ತೊಯ್ಯುವಷ್ಟು ತೂಕದ ಸ್ಫೋಟಕವನ್ನ ಪಾಕ್ ಸೇನೆ ಮೇಲೆ ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ದಾಳಿಯ ತೀವ್ರತೆಗೆ ಇಡೀ ವಾಹನ ಭಸ್ಮವಾಗಿದ್ದು ಪಾಕ್ ಒಳಗೂ ಕೋಲಾಹಲ ಸೃಷ್ಟಿಯಾಗ್ತಿದೆ. ಈ ಬಾರಿ ಪಾಕ್ ಮತ್ತು Afghanistan ದ ನಡುವೆ ಮತ್ತೊಂದು ಸುತ್ತಿನ ದಾಳಿ ಪ್ರತಿದಾಳಿಯಾಗ್ಬೋದು ಅನ್ನೋ ವಾತಾವರಣ ಎದ್ದಿದೆ. ಹಾಗಿದ್ರೆ Pakistan ದ ಒಳಗೆ ನಿಜಕ್ಕೂ ಆಗಿರೋದೇನು? ಎಂಟ್ನೂರು ಕೆಜಿ ಸ್ಫೋಟಕ ಅವರ ಕೈಗೆ ಸಿಕ್ಕಿದ್ ಹೇಗೆ? ಅಷ್ಟಕ್ಕೂ ಈ ದಾಳಿ ಮಾಡಿರೋದ್ಯಾರು? ಆ ಸಂಘಟನೆ ಹೆಸರು ಕೇಳಿದ್ರೆ Pakistan ಸೇನೆ ಬೆಚ್ಚಿ ಬೀಳ್ತಿರೋದ್ಯಾಕೆ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಈ ಘಟನೆ ಚೀನಾದ ಕನಸಿಗೆ, ಅಫ್ಘಾನ್ Pakistan ದ ಸಂಬಂಧಕ್ಕೆ ಹೊಸ ಬೆಂಕಿ ಹಾಕಿರೋದು ಹೇಗೆ ಅನ್ನೋದನ್ನು ಹೇಳ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಪಾಕ್ ಒಳಗೆ ಬಹದ್ದೂರ್ ದಾಳಿ, ಕಾದು ಹೊಡೆದ ಟಿಟಿಪಿ ಸಹೋದರರು. ಸ್ನೇಹಿತರೆ, ಈ ಬಾರಿ Pakistan ದಲ್ಲಿ ದಾಳಿ ಆಗಿರೋದು ಅದೇ ಖೈಬರ್ ಪಖ್ತುಖ್ವಾ ಭಾಗದ NorthWaziristan ಜಿಲ್ಲೆಯಲ್ಲಿ. ನಿಮ್ಗೆ ಗೊತ್ತಿರೋ ಹಾಗೆ ಖೈಬರ್ ಪಖ್ತುಂಖ್ವಾ ನಮ್ಮ ಕಾಶ್ಮೀರ ಅಂದ್ರೆ Pakistan ಆಕ್ರಮಿಸಿರೋ ಕಾಶ್ಮೀರದ ಜೊತೆಗೆ ಗಡಿ ಹಂಚಿಕೊಳ್ಳುತ್ತೆ. ಇದರ ದಕ್ಷಿಣ ಭಾಗದಲ್ಲಿ Afghanistan ಕ್ಕೆ ಅಂಟಿಕೊಂಡ ರೀತಿ NorthWaziristan ಜಿಲ್ಲೆ ಬರುತ್ತೆ. ಇದು Pakistan ಸೇನೆ ಕೈಯಿಂದ ಹಲವು ವರ್ಷಗಳ ಹಿಂದೆಯೇ ಬಿಡುಗಡೆ ಪಡ್ಕೊಂಡಿರೋ ಭಾಗ. ಆದ್ರೆ ಈ ಜಿಲ್ಲೆ ಮೇಲೆ ಕಂಟ್ರೋಲ್ ಸಾಧಿಸ್ತೀನಿ ಅನ್ಕೊಂಡು Pakistan ಸೇನೆ ಆಗಾಗ ಇಲ್ಲಿಗೆ ಬಂದು ಶಕ್ತಿ ಪ್ರದರ್ಶನ ಮಾಡ್ತಿರುತ್ತೆ. ಶನಿವಾರ ಕೂಡ ಅದೇ ಥರ ಆಗಿತ್ತು. ಪಾಕ್ ನೂರಾರು ಸೈನಿಕರನ್ನ ಕರ್ಕೊಂಡ್ ಬಂದು ಇಲ್ಲಿ ಗಸ್ತು ತಿರುಗಿಸೋಕೆ ಮುಂದಾಗಿತ್ತು. ಕಳೆದ್ವಾರ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಆಗ್ತಿದ್ದ ಟೈಮಲ್ಲಿ ಪಾಕ್ ಸೇನೆ ಒಂದು ಮೀಟಿಂಗ್ ಮಾಡಿ ಬಲೂಚಿಸ್ತಾನ್ ಮತ್ತು ವಜೀರಿಸ್ತಾನ್ ಭಾಗದಲ್ಲಿ ಭದ್ರತೆ ಹೆಚ್ಚು ಮಾಡಬೇಕು ಅಂತ ನಿರ್ಧಾರ ಕೈಗೊಳ್ಳಲಾಗಿತ್ತು. ಅದರ ನಂತರ ಪಾಕ್ ಹೆಚ್ಚಿನ ಸೈನಿಕರನ್ನ ಇಲ್ಲಿಗೆ ಮೂವ್ ಮಾಡ್ತಿತ್ತು. ಇದ್ರ ಸುದ್ದಿ ತಿಳಿದ ಪಾಕ್ನ ಬಹದ್ದೂರ್ ಪಡೆ ಈಗ ಭಯಾನಕ ಸ್ಫೋಟ ಮಾಡಿದೆ. ಸ್ನೇಹಿತರೆ, ಈ ಬಹದ್ದೂರ್ ಪಡೆ ಯಾವುದು ಅಂತ ಹೇಳೋಕ್ಕೂ ಮೊದಲು ಆ ದಾಳಿಯಲ್ಲಿ ಏನಾಗಿದೆ ಅನ್ನೋದನ್ನ ನಿಮಗೆ ಚೂರ್ ಮಾಹಿತಿ ಕೊಟ್ಬಿಡ್ತೀವಿ. ಅಂದ್ಹಾಗೆ ಎಕ್ಸಾಕ್ಟ್ ಆಗಿ ಈ ಘಟನೆ ನಡೆದಿರೋದು ಮೀರ್ ಅಲಿ ಏರಿಯಾದ ಖಾದಿ ಅನ್ನೋ ಹಳ್ಳಿಯ ಸಮೀಪ. ಹಳ್ಳಿಯ ಮಧ್ಯೆ ಸೈನಿಕರನ್ನ ತುಂಬಿಕೊಂಡು ಸೇನಾ ವಾಹನಗಳು ಸಾಲಾಗಿ ಹೋಗ್ತಾ ಇದ್ವು. Afghanistan ದ ಬಾರ್ಡರ್ ಇದ್ದ ಕಾರಣ ತುಂಬಾ ಎಚ್ಚರಿಕೆಯಿಂದಲೇ ಪಾಕ್ ಸೇನೆ ಹೋಗ್ತಾ ಇತ್ತು.
ಆದ್ರೆ ಈ ಟೈಮಲ್ಲಿ ಸುಮಾರು ಎಂಟ್ನೂರು ಕೆಜಿ ಸ್ಫೋಟಕ ತುಂಬಿಕೊಂಡು ಬಂದ ಆ ಟ್ರಕ್ ಒಂದು ಏಕಾಏಕಿ ಪಾಕ್ ಸೇನೆಯ ಬೆಂಗಾವಲು ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಇಡೀ ವಾಹನ ಸ್ಫೋಟಗೊಂಡು ಎರಡು ಮನೆಗಳ ಮೇಲ್ಚಾವಣಿಗಳು ಸಂಪೂರ್ಣ ಕುಸಿದು ಬಿದ್ದಿವೆ. ಸಾಕಷ್ಟು ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. ಈ ಘಟನೆಯಲ್ಲಿ ಕನಿಷ್ಠ ಹದಿಮೂರು ಸೈನಿಕರು ಸಾವನ್ನಪ್ಪಿದ್ರೆ ನಾಗರಿಕರು, ಸೈನಿಕರು ಸೇರಿ ಕನಿಷ್ಠ ಐವತ್ತು ಮಂದಿ ಗಾಯಗೊಂಡಿದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಪಾಕ್ ಸೇನೆ ಮೇಲೆ ನಡೆದ ಅತಿ ದೊಡ್ಡ ದಾಳಿ ಅಂತಲೇ ಕುಖ್ಯಾತಿ ಪಡ್ಕೋತಿದೆ. ದಾಳಿಯ ಹೊಣೆಯನ್ನ ಬಹದ್ದೂರ್ ಅನ್ನೋ ಗುಂಪು ಹೊತ್ಕೊಂಡಿದ್ದು, ಇದು Pakistan ದ ಸೇನೆಯನ್ನ ಮತ್ತಷ್ಟು ಭಯ ಬೀಳೋ ತರ ಮಾಡಿದೆ. ಹಾಗಿದ್ರೆ ಯಾರಿದು ಬಹದ್ದೂರ್ ಪಡೆ? ಇದನ್ನ ಎಚ್ ಜಿ ಬಿ ಅಥವಾ ಹಫೀಜ್ ಗುಲ್ ಬಹದ್ದೂರ್ ಗ್ರೂಪ್ ಅಂತಲೂ ಕರೀತಾರೆ. ಇದು Pakistan ದಲ್ಲಿರೋ ಟಿಟಿಪಿ ಘಟಕದ ಒಂದು ಬಣ. ಈ ಟಿಟಿಪಿ ಬಗ್ಗೆ ನಿಮಗೆ ಸಾಕಷ್ಟು ಸಲ ಹೇಳಿದ್ದೇವೆ. ಇವರು ಸದ್ಯ ಇಡೀ ಜಗತ್ತಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಉಗ್ರರ ಗುಂಪು. ಸೈನಿಕರನ್ನ, ಅಧಿಕಾರಿಗಳನ್ನ, ಕೊನೆಗೆ ನ್ಯೂಕ್ಲಿಯರ್ ಪ್ಲಾಂಟಲ್ಲಿ ಕೆಲಸ ಮಾಡೋ ವಿಜ್ಞಾನಿಗಳನ್ನು ಇವರು ಟಾರ್ಗೆಟ್ ಮಾಡ್ತಾರೆ. ಇಂಥ ಭಯಾನಕ ಪಡೆಯ ಜೊತೆಗೆ ಈ ಎಚ್ ಜಿ ಬಿ ಗುಂಪು ಗುರುತಿಸಿಕೊಳ್ಳುತ್ತೆ. ಪಾಕ್ ತಜ್ಞರೇ ಹೇಳಿರೋ ಪ್ರಕಾರ ಈ ಟಿಟಿಪಿಗಿಂತ ಈ ಟಿಟಿಪಿಯ ಸಹೋದರರು ಅಂದ್ರೆ ಈ ಬಹದ್ದೂರ್ ಗುಂಪು ಇನ್ನೂ ಮಾರಕ. ಹಫೀಜ್ ಗುಲ್ ಬಹದ್ದೂರ್ ಇದರ ನೇತೃತ್ವ ವಹಿಸಿದ್ದು, ಹಿಂದೆ Afghanistan ದಲ್ಲಿ ಈತ ಅಮೆರಿಕ ವಿರುದ್ಧ ದಾಳಿಗಳನ್ನ ಮಾಡ್ತಿದ್ದ. ತಾಲಿಬಾನ್ ಪಿತಾಮಹ ಮುಲ್ಲಾ ಒಮರ್ ಜೊತೆಗೂ ಈತನಿಗೆ ಸಂಬಂಧ ಇತ್ತು. ನಂತರ ತಾಲಿಬಾನಿಗಳಲ್ಲಿ ಒಡಕುಂಟಾಗಿ ಎರಡು ಸಾವಿರದ ಏಳರಿಂದ ಈತ ತನ್ನದೇ ಸಂಘಟನೆ ಕಟ್ಕೊಂಡಿದ್ದಾನೆ. ಅನೇಕ ಜಾಗತಿಕ ಉಗ್ರ ಸಂಘಟನೆಗಳು, ಹಕ್ಕಾನಿ ನೆಟ್ವರ್ಕ್ ಜೊತೆಗೂ ಈತನ ಸಂಪರ್ಕ ಇದೆ. ವಿಶ್ವಸಂಸ್ಥೆ ಕೂಡ ಈ ಗುಂಪನ್ನ ಉಗ್ರ ಸಂಘಟನೆ ಅಂತ ಘೋಷಣೆ ಮಾಡಿದೆ. ಇವರ ಶಕ್ತಿ ಹೇಗಿದೆ ಅಂದ್ರೆ ಅಮೆರಿಕಾದಂಥ ಅಮೆರಿಕಾಗೂ ಇವರು ತಲೆನೋವು ತಂದಿದ್ರು. ಇದ್ರ ಪರಿಣಾಮ ಎರಡು ಸಾವಿರದ ಹನ್ನೊಂದರಲ್ಲಿ Pakistan ದ ಒಳಗೆ ನುಗ್ಗಿ ಅಮೆರಿಕ ಇವರ ಮೇಲೆ ಡ್ರೋನ್ ದಾಳಿ ಮಾಡಿತ್ತು. ಆಗ ನಲವತ್ನಾಲ್ಕು ಜನ ಸಾವನ್ನಪ್ಪಿದ್ರು. ಸೊ ಅವತ್ತಿನಿಂದ ಈ ಸಂಘಟನೆ ಸ್ವಲ್ಪ ಸುಮ್ನಿತ್ತು. ಆದ್ರೆ ಇತ್ತೀಚೆಗೆ ಮೂರ್ನಾಲ್ಕು ವರ್ಷಗಳಿಂದ ಫುಲ್ ಆಕ್ಟಿವ್ ಆಗಿದೆ. ಎರಡು ಸಾವಿರದ ಇಪ್ಪತ್ಮೂರರಿಂದ ಇದು ಟಿಟಿಪಿ ಜೊತೆಗೆ ಸೇರಿ ಜಂಟಿ ಆಪರೇಷನ್ ಮಾಡ್ತಿದೆ. ಎರಡು ಸಾವಿರದ ಇಪ್ಪತ್ಮೂರರ ಜೂನ್ನಲ್ಲಿ, ಎರಡು ಸಾವಿರದ ಇಪ್ಪತ್ಮೂರರ ನವೆಂಬರ್ನಲ್ಲಿ ಸಾಕಷ್ಟು ದಾಳಿ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾರನೇ ತಾರೀಕು ಈಗಿನ ಥರಾನೇ ಕಾರಿಗೆ ಸ್ಫೋಟ ತುಂಬಿಸಿ ಸೇನಾ ಬೆಂಗಾವಲು ವಾಹನದ ಕಡೆ ನುಗ್ಗಿಸಿದ್ರು. ಅಲ್ಲಿ ಏಳು ಪಾಕ್ ಸೈನಿಕರು ಹತ್ಯೆಯಾಗಿದ್ರು. ಇನ್ನು ಅದೇ ವರ್ಷ ಜುಲೈನಲ್ಲಿ ಆರ್ಮಿ ಕಂಟೋನ್ಮೆಂಟ್ ಮೇಲೆ ದಾಳಿ ಮಾಡಿ ಎಂಟು ಪಾಕ್ ಸೈನಿಕರು ಸಾವನ್ನಪ್ಪಿದ್ರು. ಇದರಲ್ಲಿ ನೂರ ನಲವತ್ತೊಂದು ಜನ ಗಾಯಗೊಂಡಿದ್ರು. ಈ ದಾಳಿಗಳ ನಂತರನೂ ಅನೇಕ ಸಲ ದಾಳಿಯ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈಗ ಪಾಕ್ ಸೇನೆಗೆ ಅರಗಿಸಿಕೊಳ್ಳಲಾಗದ ರೀತಿ ದಾಳಿಯಾಗಿದೆ.
ಹೀಗಾಗಿ ಇಲ್ಲಿ Pakistan ಈ ಬಾರಿ ಮತ್ತೆ ಅಫ್ಘಾನ್ ಮೇಲೆ ದಾಳಿ ಮಾಡಬಹುದು ಅನ್ನೋ ಪರಿಸ್ಥಿತಿ ಒತ್ತಡ ನಿರ್ಮಾಣವಾಗಿದೆ. ಪ್ರತೀಕಾರ ಹೇಳುತ್ತಾ ಪಾಕ್. ಸ್ನೇಹಿತರೆ, Pakistan ದ ಒಳಗೆ ನಡೆದ ದಾಳಿಗೂ Afghanistan ಕ್ಕೂ ಏನ್ ಸಂಬಂಧ ಅನ್ನೋ ಗೊಂದಲ ಕೆಲವರಿಗೆ ಬರ್ಬೋದು. ಅಂದಹಾಗೆ ಈ ಸಂಘಟನೆ Pakistan ದಲ್ಲೇ ಕೆಲಸ ಮಾಡಿದ್ರೂ ಇದರ ಹೆಡ್ ಕ್ವಾರ್ಟರ್ ಇರೋದು Afghanistan ದಲ್ಲಿ. ಹೇಗೆ Pakistan ತನ್ನ ನೆಲದಲ್ಲಿ ಭಾರತ ವಿರೋಧಿ ಉಗ್ರರಿಗೆ ಆಶ್ರಯ ಕೊಟ್ಟು ವಿಕೃತ ಸಂತೋಷ ಪಡೀತಿದ್ಯೋ, Afghanistan ಕೂಡ Pakistan ದ ವಿಚಾರದಲ್ಲಿ ಅದನ್ನೇ ಮಾಡ್ತಿದೆ. ಅದು ಇಡೀ ಜಗತ್ತಿಗೆ ಗೊತ್ತು. Pakistan ದಲ್ಲಿ ಶರಿಯಾ ಕಾನೂನು ಇರಬೇಕು, Pakistan ಧರ್ಮಗುರುಗಳ ಆಡಳಿತಕ್ಕೆ ಒಳಪಡಬೇಕು, Afghanistan ದಂತೆ Pakistan ದಲ್ಲೂ ಟಿಟಿಪಿಗಳು ಆಳ್ಬೇಕು ಅಂತ ಅಫ್ಘಾನ್ ತಾಲಿಬಾನಿಗಳು ಬಯಸ್ತಿದ್ದಾರೆ. ಹೀಗಾಗಿ ಈ ಸಂಘಟನೆಗೆ ಹಣ, ಆಯುಧ ಎಲ್ಲವನ್ನ ಇವರೇ ಒದಗಿಸ್ತಿದ್ದಾರೆ. ಇನ್ನು ಇತ್ತೀಚೆಗೆ Pakistan Afghanistan ದ ಜೊತೆಗೆ ಹೆಚ್ಚಿನ ಗಡಿ ಕಿರಿಕ್ ಕೂಡ ಮಾಡ್ತಿದೆ. ತಾಲಿಬಾನಿಗಳ ವಿರುದ್ಧ I S ಅನ್ನೋ ಮತ್ತೊಂದು ಜಾಗತಿಕ ಉಗ್ರ ಸಂಘಟನೆಗೆ ಪಾಕ್ ಸೇನೆ ಬೆಂಬಲ ಕೊಡ್ತಿದೆ. ಹೀಗಾಗಿ ತಾಲಿಬಾನಿಗಳು ಕೂಡ ಮುಳ್ಳಿಗೆ ಮುಳ್ಳು ಅನ್ಕೊಂಡು ಈ ಮುಳ್ಳುಗಳನ್ನ Pakistan ದಲ್ಲಿ ನೆಡ್ತಿದ್ದಾರೆ. ತಮ್ಮ ವಿರುದ್ಧ ಫಂಡಿಂಗ್ ಮಾಡೋ Pakistan ದ ವಿರುದ್ಧ ತಾಲಿಬಾನಿಗಳು ತಮ್ಮ ಸಹೋದರರನ್ನ ಇಳಿಸಿದ್ದಾರೆ. ಇದರ ಪರಿಣಾಮವೇ ಈಗ ಎಂಟುನೂರು ಕೆಜಿ ಸ್ಫೋಟಕ ಸಿಡಿಸಿದ್ದಾರೆ. ಅಷ್ಟೇ ಅಲ್ಲ, Afghanistan ದಲ್ಲಿ ತಾಲಿಬಾನಿಗಳು ಅಧಿಕಾರಕ್ಕೆ ಬಂದಾಗಿನಿಂದ Pakistan ದಲ್ಲಿ ವಿಪರೀತ ದಾಳಿಗಳಾಗ್ತಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದ್ರೆ ತಾಲಿಬಾನಿಗಳು ಅಧಿಕಾರಕ್ಕೆ ಬಂದ ಮರುವರ್ಷ ಪಾಕ್ ಒಳಗೆ ಶೇಕಡ ಐವತ್ತರಷ್ಟು ಉಗ್ರ ದಾಳಿಗಳು ಹೆಚ್ಚಾಗ್ತಿತ್ತು. ಆರ್ನೂರಕ್ಕೂ ಅಧಿಕ ದಾಳಿ ನಡೆದಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಏಳ್ನೂರ ಎಂಬತ್ತೊಂಬತ್ತು ದಾಳಿಗಳಾಗಿ ಸಾವಿರದ ಆರ್ನೂರು ಜನ ಪ್ರಾಣ ಕಳ್ಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಂದಿನ ವರ್ಷಕ್ಕಿಂತ ನಲವತ್ತೈದು ಪರ್ಸೆಂಟ್ ಏರಿಕೆ ಕಂಡು ಸಾವಿರಕ್ಕೂ ಅಧಿಕ ದಾಳಿಯಾಗಿದೆ. ಈ ವರ್ಷದ ಲೆಕ್ಕ ತಗೊಂಡ್ರೆ ಮೊದಲ ಆರು ತಿಂಗಳಲ್ಲಿ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ಖ್ವಾ ಭಾಗದಲ್ಲಿ ಮೂವತ್ತಕ್ಕೂ ಹೆಚ್ಚು ದಾಳಿಯಾಗಿದೆ. ಸುಮಾರು ಇನ್ನೂರ ತೊಂಬತ್ತು ಪಾಕ್ ಸೈನಿಕರೇ ಪ್ರಾಣ ಕಳ್ಕೊಂಡಿದ್ದಾರೆ. ಹೀಗಾಗಿ Pakistan ಕ್ಕೆ ತಾಲಿಬಾನಿಗಳ ವಿಚಾರದಲ್ಲಿ ಮತ್ತಷ್ಟು ಮಗದಷ್ಟು ಅಸಮಾಧಾನ ಹೆಚ್ಚಾಗ್ತಿದೆ. ಜೊತೆಗೆ ಇದರಲ್ಲಿ ಹೆಚ್ಚಿನವು Afghanistan ದ ಬಾರ್ಡರಲ್ಲೇ ಆಗ್ತಿರೋದು Pakistan ಕ್ಕೆ ದೊಡ್ಡ ತಲೆನೋವು ತರ್ತಿದೆ. ಇದೇ ಕಾರಣಕ್ಕೆ Pakistan ಕೂಡ ಥೇಟ್ ಭಾರತ ತನ್ನ ಮೇಲೆ ಹೇಗೆ ಏರ್ ಸ್ಟ್ರೈಕ್ ಮಾಡುತ್ತೋ ಹಾಗೆ ನಾವು ಕೂಡ ಅಫ್ಘಾನ್ ಮೇಲೆ ಏರ್ ಸ್ಟ್ರೈಕ್ ಮಾಡ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ದಾಳಿ ಮಾಡಿತ್ತು. ಆದ್ರೆ ಅಲ್ಲಿ ಉಗ್ರರ ಬದಲಾಗಿ ನಾಗರಿಕರು ಸಾವನ್ನಪ್ಪಿದ್ರು. ಮಕ್ಕಳು, ಮಹಿಳೆಯರು ಸೇರಿದಂತೆ ನಲವತ್ತೆಂಟು ಜನರನ್ನ ಪಾಕ್ ಹತ್ಯೆ ಮಾಡಿತ್ತು. ಇದು ಅಂತಾರಾಷ್ಟ್ರೀಯವಾಗಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಆದ್ರೆ ಪಾಕ್ ಸೇನೆ ಮಾತ್ರ ಇದು ಉಗ್ರರ ಮೇಲೆ ನಡೆದ ದಾಳಿ ಅಂತ ಸಮರ್ಥನೆ ಮಾಡ್ಕೊಂಡಿತ್ತು. ಹೀಗಾಗಿ ಈ ಸಲ ಕೂಡ ಮುಖ ಉಳಿಸ್ಕೊಳ್ಳೋಕಾದ್ರೂ Pakistan Afghanistan ದ ಕಡೆ ಒಂದಷ್ಟು ಸ್ಫೋಟಕ ಸುರಿಬೋದು ಎನ್ನಲಾಗ್ತಿದೆ. ಆದ್ರೆ ಇಲ್ಲಿ ಪಾಕ್ ಯಾವುದೇ ರೀತಿ ಹೆಜ್ಜೆ ಇಟ್ರೂ ಪಾಕ್ ಇನ್ನಷ್ಟು ಸಮಸ್ಯೆಗೆ ತುತ್ತಾಗುತ್ತೆ. ಯಾಕಂದ್ರೆ Afghanistan ದ ಮೇಲೆ ದಾಳಿ ಮಾಡಿದ್ರೆ ತಾಲಿಬಾನಿಗಳ ಬಳಿಯೂ ಈಗ ಅಮೆರಿಕ ಬಿಟ್ಟು ಹೋಗಿರೋ ಶಸ್ತ್ರಾಸ್ತ್ರಗಳಿವೆ. ಜೊತೆಗೆ Pakistan ದ ಗಡಿಯುದ್ದಕ್ಕೂ ಅವರ ಪ್ರಾಕ್ಸಿ ಪಡೆಗಳಿವೆ. ಸೊ ಒಂದ್ ವೇಳೆ Pakistan ಕೆಣಕಿದ್ರೆ ಪಾಕ್ ಒಳಗೆ ಅಫ್ಘಾನ್ ಇನ್ನಷ್ಟು ದಾಳಿಗಳನ್ನ ಮಾಡಿಸುತ್ತೆ. ಒಂದ್ ವೇಳೆ ಇದು ಅತಿರೇಕಕ್ಕೆ ಹೋದ್ರೆ ಅಲ್ಲಿ ಚೀನಾ ಕನಸಿಗೂ ಬೆಂಕಿ ಬೀಳುತ್ತೆ. ಯಾಕಂದ್ರೆ ಇತ್ತೀಚೆಗೆ ಚೀನಾ ಪಾಕ್ ಮತ್ತು Afghanistan ದ ನಡುವೆ ಒಂದು ಕೂಡಿಕೆ ಮಾಡಿಸೋ ಪ್ರಯತ್ನ ಮಾಡ್ತಿತ್ತು. ಮೊನ್ನೆಯಷ್ಟೇ ಮೂರು ದೇಶಗಳ ವಿದೇಶಾಂಗ ಸಚಿವರು ಚೀನಾದಲ್ಲಿ ಮೀಟ್ ಮಾಡಿ ಬಂದಿದ್ರು. ಭಾರತ ಮತ್ತು ಅಮೆರಿಕ ವಿರುದ್ಧ ಚೀನಾ ಈ ಇಬ್ಬರನ್ನು ಒಂದು ಮಾಡೋ ಪ್ರಯತ್ನ ಮಾಡ್ತಿದೆ ಅಂತ ವಿಶ್ಲೇಷಿಸಲಾಗ್ತಿತ್ತು. ಆದ್ರೆ ಅದಾಗಿ ಕೆಲವೇ ದಿನಗಳಲ್ಲಿ ಟಿಟಿಪಿಯ ವಿಂಗ್ ಈ ದಾಳಿ ಮಾಡಿದೆ. ಬಹುಶಃ ಪಾಕ್ ಮತ್ತು Afghanistan ಒಂದಾಗೋದು ಟಿಟಿಪಿಗಳಿಗೂ ಇಷ್ಟ ಇಲ್ಲ. ಯಾಕಂದ್ರೆ ಅವರಿಬ್ರು ಒಂದಾದ್ರೆ ಟಿಟಿಪಿಗಳಿಗೆ ನೆಲೆ ಇಲ್ಲದಾಗತ್ತೆ, ಅವರಿಗೆ ಬರೋ ಸಹಾಯ ಸಿಗದೆ ಹೋಗುತ್ತೆ. ಹೀಗಾಗಿನೇ ಇಲ್ಲಿ ಈ ದಾಳಿ ನಡೆದಿರೋ ಸಾಧ್ಯತೆ ಇರುತ್ತೆ. ಇನ್ನು ಎಚ್ ಜಿ ಬಿಗೂ ತಾನು ಮತ್ತೆ ಏಳ್ತಿದ್ದೀನಿ ಅನ್ನೋದನ್ನ ತೋರಿಸ್ಕೊಳ್ಬೇಕು. ಹೀಗಾಗಿ ಇಲ್ಲಿ ಈ ದಾಳಿ ನಡೆದಿರ್ಬೋದು ಎನ್ನಲಾಗ್ತಿದೆ. ಸದ್ಯಕ್ಕಂತೂ ಈ ದಾಳಿ ಪಾಕ್ ಮತ್ತು ಅಫ್ಘಾನ್ ನಡುವೆ ಉದ್ವಿಗ್ನತೆಯನ್ನು ಹೆಚ್ಚು ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ಸ್ವರೂಪಕ್ಕೆ ತಿರುಗುತ್ತೆ ಅನ್ನೋ ಕುತೂಹಲ ಮತ್ತು ಆತಂಕ ಆ ಭಾಗದಲ್ಲಿ ಸೃಷ್ಟಿಯಾಗಿದೆ. ಈ ಬಗ್ಗೆ ನಿಮಗೆ ಏನ್ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.